ಂತಹ ಕಾಂಗ್ರೆಸ್ ಸರ್ಕಾರ ತಿಳಿಬೇಕಾದ್ರೆ ಇವತ್ತು ಅಬಕಾರಿ ಇಂದ ಬರುವಂತಹ ಆದಾಯ ಬೇಕು ಅಬಕಾರಿ ಇಲಾಖೆಗೆ ಆದಾಯ ಬರಬೇಕಾದ್ರೆ ಗ್ರಾಮೀಣ ಪ್ರದೇಶಗಳಲ್ಲಿ ಅನಧಿಕೃತವಾಗಿ ಯಾವಾಗ ರಾಜ್ಯ ದಾರಿ ರಾಜ್ಯದ ಜಾರಿ ಗ್ರಾಮೀಣ ಮತ್ತು ಗ್ರಾಮೀಣ ಪ್ರದೇಶಗಳಲ್ಲಿ ತುಳಸಿ ಅಂಗಡಿಗಳಲ್ಲಿ ನಿರಂತರವಾಗಿ ಬಡ ರೈತ ಕೂಲಿ ಕಾರ್ಮಿಕ ಮಹಿಳೆಯರ ಒಂದು ಬಾಂಗಲ್ಯವನ್ನು ಕಸಿದು ಮಾರಾಟ ನಿರಂತರವಾಗಿ ನಡೀತಿದ್ರು ಅಲ್ಲ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯವರೇ ಹಾಗೂ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರೇ ಬಡ ಮಹಿಳೆಯರ ಮಾಂಗಲ್ಯವನ್ನು ಕಸಿದುಕೊಳ್ಳುವಂತಹ ಅಬಕಾರಿ ಮದ್ಯ ಮಾರಾಟದಿಂದ ನಿಮ್ಮ ಸರ್ಕಾರ ನಡೀಬೇಕಾ ಆ ಬಡ ರೈತ ಕೂಲಿ ಕಾರ್ಮಿಕರ ಮಹಿಳೆಯರ ಶಾಪ ನಿಮಗೆ ಕಟ್ಟಲ್ವಾ ಅಲ್ಲ ಕಟ್ಟಲ್ಲ ಸ್ವಾಮಿ ನಿಮ್ಮ ಮಕ್ಕಳು ಐಷಾರಾಮಿ ಓಡಾಡಬೇಕು ಐಷಾರಾಮಿ ಸ್ಕೂಲ್ ಮೇಲೆ ಓಡಾಡಬೇಕು ನಮ್ಮ ಬಡ ರೈತ ಿಕೊಳ್ಳಲು ಅಕ್ರಮ ಮದ್ಯ ಮಾರಾಟ ಮಾಡುವ ಮುಖಾಂತರ ಅವರ ಕುಟುಂಬಕ್ಕೆ ಜೀವನ ಬಡವರ ಒಂದು ನಿಮಗೆ ನಾಚಿಕೆ ಆಗಲ್ಲವಾ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಕಿಲೋಮೀಟರ್ಗಟ್ಟಲೆ ನಡೆದಾಡಿದ್ರು ಕುಡಿಯೋ ನೀರು ಸಿಕ್ಕಲ್ಲ ಆದರೆ ಗಲ್ಲಿ ಗಲ್ಲಿಗೂ ಸಾರಾಯ ಸಿಗ್ತಾ ಇದೆ ಇನ್ನು ಬಂಗಾರಪೇಟೆ ತಾಲೂಕಿನ ಬಂಗಾರಪೇಟೆ ಕೆ ಜಿ ಎಫ್ ತಾಲೂಕಿನ ಅಬಕಾರಿ ಅಧಿಕಾರಿಗಳು ಇದ್ದಾರೆ ಇಲ್ಲ ಅಂತ ಗೊತ್ತಿಲ್ಲ ನಿರಂತರವಾಗಿ ಅಕ್ರಮ ಮದ್ಯ ಮಾರಾಟಕ್ಕೆ ಹುಣ್ಣಕ್ಕು ನೀಡಿ ಆ ಬಡ ರೈತ ಕೂಲಿ ಕಾರ್ಮಿಕರ ಸರ್ಕಾರದ ಮೇಲೆ ಹತ್ತು ಕೆ ಜಿ ಮಾರಾಟ ಮಾಡ್ತಾ ಇದ್ದಾರೆ ಎರಡು ಸಾವಿರ ರೂಪಾಯಿ ಬರುವ ಸ್ತ್ರೀಶಕ್ತಿ ಸಂಘಗಳು ಹಾಳ ಇದು ಮಾಡ್ತಾ ಇದ್ದಾರೆ ಯುವ ಶಕ್ತಿ ಬರೋದು ಮಾಡ್ತಾ ಇದ್ದಾರೆ ಈ ಕಡೆ ಐದು ಉಚಿತ ಗ್ಯಾರಂಟಿಗಳು ಕೊಟ್ಟು ಇನ್ನು ಆರನೇ ಗ್ಯಾರಂಟಿನ ಉಚಿತವಾಗಿ ಮದ್ಯ ಮಾರಾಟ ನೀಡುವ ಮುಖಾಂತರ ಬಡ ರೈತ ಕೂಲಿ ಕಾರ್ಮಿಕರನ್ನು ಬೀದಿಗೆ ತಳ್ಳಿರುವ ಅಕ್ರಮ ಮತ್ತು ಅಕ್ರಮ ಮದ್ಯ ಮಾರಾಟ ಮಾಡುವ ಅಂಗಡಿಗಳ ವಿರುದ್ಧ ಶಾಮೀಲಾಗಿರುವಂತಹ ಆ ಬಂಗಾರುಪೇಟೆ ಮತ್ತು ಕೆಜಿಎಂ ಪ್ರಮಾರಿ ಇಲಾಖೆಯ ಜನ ರೈತ ವಿರೋಧಿ ಮತ್ತು ಕೂಲಿ ಕಾರ್ಮಿಕರ ವಿರೋಧಿ ಮತ್ತು ಬಡ ಗ್ರಾಮೀಣ ಪ್ರದೇಶದ ಆ ಮಹಿಳೆಯರ ಮಾಂಗಲ್ಯ ಮಾರಾಟ ಮಾಡುವ ವಿರೋಧಿ ನೀತಿಯನ್ನು ಖಂಡಿಸಿ ಈ ಕೂಡಲೇ ಅಕ್ರಮ ಮದ್ಯ ಮಾರಾಟಕ್ಕೆ ಕಡಿವಾಣ ಹಾಕಲು ವಿಫಲವಾಗಿರುವಂತಹ ಮತ್ತು ಬಂಗಾರಪೇಟೆ ಮತ್ತು ಮಾಂಗಲ್ಯಗಳು ಮತ್ತು ಮನೆಗಳಲ್ಲಿರುವಂತಹ ದವಸ ಧಾನ್ಯಗಳ ಸಮೇತ ಬಂಗಾರಪೇಟೆ ಅಬಕಾರಿ ಇಲಾಖೆ ಮುತ್ತಿಗೆ ಹಾಕುವ ಮುಖಾಂತರ ರಾಜ್ಯ ರಾಷ್ಟ್ರೀಯ ಬಾನಿನ ಮತ್ತು ದಿನಿಸಿ ಅಂಗಡಿಗಳಲ್ಲಿ ಮದ್ಯ ಮಾರಾಟಕ್ಕೆ ಪರಿವಾರ ಹಾಕಬೇಕು ಬಡವರ ಮಾಂಗಲ್ಯವನ್ನು ಉಳಿಸಬೇಕೆಂಬ ಹೋರಾಟಕ್ಕೆ ಬಂಗಾರಪೇಟೆ ಮತ್ತು ಎಫ್ ಗ್ರಾಮೀಣ ಪ್ರದೇಶದ ಮಹಿಳೆಯರು ಸಹಕರಿಸಬೇಕಂತ ಹೇಳಿ ಮನೆಯನ್ನು ಮಾಡ್ತಾರೆ